K K R ವಿರುದ್ಧದ ಪಂದ್ಯಕ್ಕೆ ಆರ್ಸಿಬಿ ಸಜ್ಜಾಗಿದೆ. ಎರಡನೇ ಪಂದ್ಯ ಗೆದ್ದ ಆತ್ಮವಿಶ್ವಾಸವಿದ್ರೂ ತಂಡಕ್ಕೆ ಒಂದು ಆತಂಕ ಕಾಡ್ತಿದೆ. ಆ ನಲವತ್ತು ಕೋಟಿ ವೀರರು ತಂಡಕ್ಕೆ ಟೆನ್ಷನ್ ತಂದಿಟ್ಟಿದ್ದಾರೆ. ನಲವತ್ತು ಕೋಟಿ ಕುಬೇರರು ಯಾರು, ಏನ್ ಮಾಡಿದ್ರು ಅಂತೀರಾ? ಹೋಮ್ ಗ್ರೌಂಡ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನ ಮಣಿಸಿದ ಆರ್ಸಿಬಿ ಪಾಳ್ಯ ಇದೀಗ ಮತ್ತೊಂದು ಸಮರಕ್ಕೆ ಸಜ್ಜಾಗಿದೆ. ಇಂದು ಕೋಲ್ಕತ್ತಾ ನೈಟ್ ರೈಡರ್ಸ್ ಎದುರು ಆರ್ಸಿಬಿ ಹೋಮ್ ಗ್ರೌಂಡ್ನಲ್ಲಿ ಎರಡನೇ ಪಂದ್ಯವನ್ನಾಡಲಿದೆ. ಗೆದ್ದು ಹೊಸ ಅಧ್ಯಾಯ ಶುರು ಮಾಡಿರೋ ಆರ್ಸಿಬಿಗೆ ಇದೀಗ ಹೊಸ ಟೆನ್ಷನ್ ಶುರುವಾಗಿದೆ. ಕಿಂಗ್ ಕೊಹ್ಲಿ ಡಿಕೆ ಸಾಹೇಬ್ ಫಾರ್ಮ್ಗೆ ಬಂದಾಯಿತು. ಹೌದು, ಕೊನೆಗೂ ಐಪಿಎಲ್ ರಾಜ ವಿರಾಟ್ ಕೊಹ್ಲಿ ಫಾರ್ಮ್ ಕಂಡುಕೊಂಡಿದ್ದಾರೆ. ಫಿನಿಷರ್ ದಿನೇಶ್ ಕಾರ್ತಿಕ್ ಬ್ಯಾಟ್ ಕೂಡ ಸದ್ದು ಮಾಡ್ತಿದೆ. ಇಷ್ಟಕ್ಕೆ ಆರ್ಸಿಬಿ ಫ್ಯಾನ್ಸ್ ಖುಷಿ ಪಡಬೇಕಿಲ್ಲ. ಯಾಕಂದ್ರೆ Kohli D K back with bang ಮಾಡಿದ್ರೂ ನಲವತ್ತು ಕೋಟಿ ವೀರರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಆ ನಲವತ್ತು ಕೋಟಿ ಕುಬೇರರು ಆರ್ಭಟಿಸೋದ್ ಯಾವಾಗ ಅನ್ನೋ ಪ್ರಶ್ನೆ ಅಭಿಮಾನಿಗಳನ್ನ ಕಾಡ್ತಿದೆ. ಮ್ಯಾಕ್ಸ್ವೆಲ್ ಮ್ಯಾಕ್ಸಿಮಮ್ ಆಟ ಆಡೋದ್ಯಾವಾಗ? ಗೇಮ್ ಚೇಂಜರ್ ಗ್ಲೆನ್ ಮ್ಯಾಕ್ಸ್ವೆಲ್ ನಿರಾಸೆ ಮೂಡಿಸಿದ್ದಾರೆ. ಆಡಿದ ಎರಡು ಪಂದ್ಯಗಳಲ್ಲಿ ಜಸ್ಟ್ ಮೂರು ರನ್ ಗಳಿಸಿ ಟೀಮ್ ಮ್ಯಾನೇಜ್ಮೆಂಟ್ಗೆ ಟೆನ್ಷನ್ ಹೆಚ್ಚಿಸಿದ್ದಾರೆ. ಇದರ ಜೊತೆ ಬೌಲಿಂಗ್ನಲ್ಲಿ ಮೊನಚು ಕಳೆದುಕೊಂಡಿದ್ದು, ಇಂದಿನ ಪಂದ್ಯದಲ್ಲಿ ಮ್ಯಾಕ್ಸಿ ಮ್ಯಾಕ್ಸಿಮಮ್ ಆಟ ಆಡಲೇಬೇಕಿದೆ. ಹದಿನೇಳು ಪಾಯಿಂಟ್ ಐದು ಕೋಟಿ ಒಡೆಯ ಗ್ರೀನ್ರ ಅಸಲಿ ಖದರ್ ಮಾಯಾ. ಹೌದು, ಇನ್ನು ಮ್ಯಾಕ್ಸ್ವೆಲ್ ಜೊತೆ ಆಲ್ರೌಂಡರ್ ಕ್ಯಾಮರೂನ್ ಗ್ರೀನ್ ಕೂಡ ದುಡ್ಡಿಗೆ ತಕ್ಕಂತೆ ಆಟವಾಡ್ತಿಲ್ಲ. ಹದಿನೇಳು ಪಾಯಿಂಟ್ ಐದು ಕೋಟಿ ಕುಬೇರ ಆಡಿದ ಎರಡು ಪಂದ್ಯದಲ್ಲಿ ಬರೀ ಇಪ್ಪತ್ತೊಂದು ರನ್ ಗಳಿಸಿದ್ದಾರೆ. ಬೌಲಿಂಗ್ನಲ್ಲಿ ಒಂಬತ್ತು ಪಾಯಿಂಟ್ ಇಪ್ಪತ್ತು ಎಕನಾಮಿಯಲ್ಲಿ ಎರಡು ವಿಕೆಟ್ ಪಡೆದು ದುಬಾರಿಯಾಗಿದ್ದಾರೆ. ಗ್ರೀನ್ರ ಅಸಲಿ ಆಟವನ್ನ ಫ್ಯಾನ್ಸ್ ಎದುರು ನೋಡ್ತಿದ್ದಾರೆ. ಟೆನ್ಷನ್ ತಂದೊಡ್ಡಿದ ಪಟೀದರ್ ಬ್ಯಾಟ್ ಪರ್ಫಾರ್ಮ್. ಹೌದು, ಇನ್ನು ನಂಬಿಕೆ ಇಟ್ಟು ಆರ್ಸಿಬಿ ಫ್ರಾಂಚೈಸಿ ರಜತ್ ಪಟೀದರನ್ನ ರಿಟೈನ್ ಮಾಡಿಕೊಂಡಿತ್ತು. ಆದರೆ ಮಧ್ಯಪ್ರದೇಶದ ಬ್ಯಾಟರ್ ನಂಬಿಕೆಗೆ ನ್ಯಾಯ ಒದಗಿಸ್ತಿಲ್ಲ. ಮೊದಲೆರಡು ಪಂದ್ಯದಲ್ಲಿ ಜಸ್ಟ್ ಹದಿನೆಂಟು ರನ್ ಗಳಿಸಿ ಫ್ಯಾನ್ಸ್ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇನ್ನು ತ್ರಿಮೂರ್ತಿಗಳು ಸಿಡಿದೆದ್ರೆ ಎದುರಾಳಿ ಗುಹೆ ಸೇರೋದು ಪಕ್ಕಾ. ಹೌದು, ಗ್ಲೆನ್ ಮ್ಯಾಕ್ಸ್ವೆಲ್, ಕ್ಯಾಮರೂನ್ ಗ್ರೀನ್ ಹಾಗೂ ರಜತ್ ಪಟೀದರ್ ಅಸಲಿ ಆಟ ಆಡುವಲ್ಲಿ ಸೋತಿದ್ದಾರೆ. ಇವರ ಕಮ್ಬ್ಯಾಕ್ ತಂಡಕ್ಕೆ ಅತ್ಯಗತ್ಯ. ಈಗಿನ್ನೂ ಎರಡು ಪಂದ್ಯ ಮುಗಿದಿದ್ದು, ತಪ್ಪನ್ನ ತಿದ್ದುಕೊಳ್ಳುವತ್ತ ಮೂವರು ಗಮನ ಹರಿಸಬೇಕಿದೆ. ಹಾಗೊಂದು ವೇಳೆ ತ್ರಿಮೂರ್ತಿಗಳು ಇಂದು ಪರ್ಫಾರ್ಮ್ ಕಂಡುಕೊಂಡಿದ್ದೇ ಆದರೆ ಆರ್ಸಿಬಿಯನ್ನ ಟಚ್ ಮಾಡೋದೇ ಕಷ್ಟ. ಬ್ಯಾಟಿಂಗ್ ವಿಭಾಗ ಫುಲ್ ಸ್ಟ್ರಾಂಗ್ ಆಗಲಿದ್ದು, ಕೆಕೆಆರ್ಗೆ ಸೋಲಿನ ದರ್ಶನ ಆಗೋದಂತೂ ಪಕ್ಕಾ.